Happy New Year!
Happy New Year.
Happy New Year, Chinnamma.
Hi, hello, ಎಲ್ಲರಿಗೂ ನಮಸ್ಕಾರ and welcome back to my YouTube channel. So ಇವತ್ತು ಜನವರಿ 1, new year. So ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wishing you all a very happy new year. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನಿಮ್ಮ ಜೀವನದಲ್ಲೆಲ್ಲ ಒಳ್ಳೆಯದೇ ಆಗಲಿ ಅಂತ ವಿಶ್ ಮಾಡ್ತೀನಿ. ಹಾಗೆ ನಾವು ನಮ್ಮ ನ್ಯೂ ಇಯರ್ನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ, ಎಲ್ಲೂ ಹೊರಗಡೆ ಹೋಗಲಿಲ್ಲ. ಜಸ್ಟ್ ಡಿನ್ನರಿಗೆ ಹೊರಗಡೆ ಹೋಗಿದ್ವಿ, ಮನೆಯಲ್ಲೇ ಕೇಕ್ ಕಟ್ ಮಾಡಿದ್ವಿ. ಸಿಂಪಲಾಗಿ ಕೇಕ್ ಕಟ್ ಮಾಡೋದ್ರ ಮೂಲಕ ಮತ್ತು ಹಾಗೆ ಹೊರಗಡೆ ಡಿನ್ನರಿಗೆ ಹೋಗಿದ್ವಿ. ಇದಾಗಿತ್ತು ನಮ್ಮ ಸೆಲೆಬ್ರೇಷನ್. ಸೊ ಹಾಗೆ ನಾನು ಅದ್ರದ್ದೇ ಒಂದು ವಿಡಿಯೋ ಕ್ಲಿಪ್ನ ನಾನು ಮುಂದೆ ಅಪ್ಡೇಟ್ ಮಾಡ್ತೀನಿ.
Happy New Year!
Happy New Year.
Happy New Year, Chinnamma.
Happy New Year ಹೇಳು.
Happy New Year. I love you. To you, Shri time. Shri will wear now. Happy birthday to you. Oh wow! Yay! <laughs> Mama will wear.
ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ, ಸಂಜೆ 5:30 ಆಗಿದೆ. ಸೊ ಸುಮ್ಮನೆ ಹಿಂಗೆ ಹೊರಗಡೆ ಹೋಗ್ಬಿಟ್ಟು ಒಂದು ವಾಕ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಸಚಿನ್ಗೂ ಇವತ್ತು ಸ್ಯಾಟರ್ಡೆ ಹಾಲಿಡೇ ಇರೋದ್ರಿಂದ ಪಾಪು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಮಾಡು ಮಾಡು ಚಿನ್ನಮ್ಮ, ಮೌಸ್ ಹೆಂಗೆ ಮಾಡುತ್ತೆ ಮಾಡು. ಇಲ್ಲಿ ನೋಡು, ಅಮ್ಮ ನೋಡು. ಹೆಂಗ್ ಮಾಡುತ್ತಾ? ಎಲ್ಲಿದೆ ಮಿನಿ ಮೌಸ್ ಇದು? Hi Mousie, hi, looking cute. ಎಲ್ಲೋಗ್ತಾ ಇದ್ದಾಳೆ ಶ್ರೀ ಇವಾಗ? ಎಲ್ಲೋ ಪ್ಲೇ ಏರಿಯಾ ಹೋಗ್ತಿದ್ಯಾ? ನೋ, ನಾವು ಪ್ಲೇ ಏರಿಯಾ ಹೋಗ್ತಾ ಇಲ್ಲ, ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಫುಲ್ ಕವರ್ ಆಗ್ಬಿಟ್ಟು ಹೊರಗಡೆ ಹೋಗ್ತಾ ಇದೀವಿ. ಸ್ನೋಮ್ಯಾನ್ ಆಟ ಆಡ್ತಾಳಂತೆ ಅವಳು. No snowman. ಏನ್ ಬಡೀತು? ಮೌತಿಗೆ ಬಡಿತಾ? ಮೌತಿಗೆ ಟೀತ್ ಬಡಿತಾ? ಅಯ್ಯೋ, ಈಗೇನ್ ಮಾಡೋಣ ಮತ್ತೆ?
Are you hot?
You ನಿಂಗೆ ಹರ್ಟ್ ಆಯ್ತಾ? ಅಯ್ಯೋ, ಸಾರಿ.
ಪಾಪ ಬಿದ್ದಿನ ಬಿದ್ದ.
ಪಾಪ ಬೆಡ್ರೂಮ್ ಬಿದ್ದಿದ್ಲಾ? ಅವಾಗ ಅಮ್ಮ ಏನ್ ಮಾಡ್ತು? ಹಂಗ. ಹಂಗ್ ಬಿದ್ದಿದ್ಯಾ? You ready? Ambulance V V ಅಂತಿದ್ಯಾ ಹೊರಗಡೆ? ಅಪ್ಪಾಜಿ. Yes. Okay. Yes, mommy is coming. Full pack ಆಗ್ಬಿಟ್ಟಿದೆ ನಮ್ಮ ಪಾಪು. ಹಾ, ಹೇಳಪ್ಪ. ಬಬಾಯ ಬಬಾಯ್ ಪಾಪು. ಹಂಗ ಹೇಳ್ಬಾರ್ದಾ? ಹೇಳ್ಬೇಕಾ ಹೇಳ್ಬಾರ್ದಾ? ಹೇಳು. ಬೇಡ? ಓಕೆ, ಸಾರಿ. ಪ್ಲೇ ಏರಿಯಾ ಹೋಗ್ತಾ ಇಲ್ಲ ಚಿನ್ನಮ್ಮ, ನಾವು ಹೊರಗಡೆ ಮಾಲ್ ಹೋಗ್ತಾ ಇದ್ದೀವಿ. ಯಾ. ಝೂ. ಝೂ. ಬಾ.
ಎಷ್ಟು ಚಳಿ ಇದೆ ಅಂದ್ರೆ
-6.
ಇವಾಗ ನಾವು ಟಿಮ್ ಹಾರ್ಟನ್ಸ್ ಹೋಗ್ಬಿಟ್ಟು ಕಾಫಿ ತಗೊಂಡು ಅಲ್ಲಿಂದ ಬೇರೆ ಕಡೆ ನೋಡ್ಬೇಕು, ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ಸೊ ಇವಾಗ ಟಿಮ್ ಹಾರ್ಟನ್ಸ್ ಬೆಂಗಳೂರಲ್ಲೂ ಕೂಡ ಓಪನ್ ಆಗಿದೆ ಅನ್ಸುತ್ತೆ. ಕೆನಡಾದಲ್ಲಂತೂ ಫೇಮಸ್ ಟಿಮ್ ಹಾರ್ಟನ್ಸ್. ಕಾಫಿ ಕುಡಿಯೋಣ ಅಂತ ಬಂದ್ವಿ. ಜೊತೆಗೆ ಪಾಪು ಯಾಕೋ ಪಿಜ್ಜಾ ನೆನ್ಸ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ಒಂದು ಪಿಜ್ಜಾ ತಗೊಂಡು ತಿನ್ಕೊಂಡು ಹೋಗ್ತೀವಿ. ನಿನ್ನೆಯಿಂದ ಪಿಜ್ಜಾ ತಲೆ ಹತ್ಬಿಟ್ಟಿದೆ. ನಿನ್ನೆ ಒಬ್ರು ಫ್ರೆಂಡ್ ಸಿಕ್ಕಿದ್ರು ನಮ್ಗೆ, ಅವ್ರು ಅವ್ರ ಮಗನ ಕ್ಲಾಸಲ್ಲಿ ಪಿಜ್ಜಾ ಡೇ ಮಾಡಿದ್ರು ಅಂತ ಹೇಳ್ತಿದ್ರು. ಇವಳಿಗೆ ಅದನ್ನ ಕೇಳಿಸ್ಕೊಂಡ್ಬಿಟ್ಟು ನಿನ್ನೆಯಿಂದ ಪಿಜ್ಜಾ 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 ಅಂತಿದ್ದು. ಹ್ಞೂ ಬರುತ್ತೆ. ಆಹಾ, ನಿನ್ನೆ ಕ್ರಿಸ್ಮಸ್ ಇದ್ದಿದ್ರಿಂದ ಶಾಪ್ ಎಲ್ಲ ಕ್ಲೋಸ್ ಇದ್ವು. ಅದಕ್ಕೆ ಏನ್ ಮಾಡಿದ್ವಿ ಅಂದ್ರೆ ಬ್ರೆಡ್ಗೆನೆ ಒಂದು ಸ್ವಲ್ಪ ಚೀಸ್ ಹಾಕ್ಬಿಟ್ಟು ಕೊಟ್ವಿ. ಮತ್ ಇವತ್ತು ನೆನ್ಪು ಮಾಡ್ಕೊಂಡಿದ್ದಾಳೆ. ಪಿಜ್ಜಾ ಬಂತು.
Thank you.
Yummy, she is excited. ಇದು ಶ್ರೀಗೋಸ್ಕರ ಪಿಜ್ಜಾ. ನಿನ್ನೆಯಿಂದ ಶ್ರೀ ಪಿಜ್ಜಾ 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 ಅಂತ ಕನ್ವರ್ಸ್ತಾ ಇದ್ದಾಳೆ. ಆಮೇಲೆ ಕಾಫಿ ಯಾವ್ದಂದ್ರೆ
French vanilla.
French vanilla. And this is cheese pizza. Yummy. She is excited now. <laughs> It's for Shri. <laughs>
Yeah.
Let's eat. ಮಸ್ತ್ ಲೈಟಿಂಗ್ಸ್, ಕ್ರಿಸ್ಮಸ್ ಲೈಟಿಂಗ್. ಮೋಸ್ಟ್ಲಿ ಇದು ಈ ಮಂತ್ ಫುಲ್ ಬಿಡ್ತಾರ ಅನ್ಸುತ್ತೆ ನ್ಯೂ ಇಯರ್ ವರ್ಗು. ಅದಾದ್ಮೇಲೆ ತೆಗಿತಾರ ಅನ್ಸುತ್ತೆ ಲೈಟ್ಸ್ ಎಲ್ಲ. ಈ ಕಡೆನೂ ಅಷ್ಟೇ.
ಅದೇ ಲೈಬ್ರರಿ ಇದು ಇಲ್ಲಿದೆ. ಥರ ಲೈಟ್ಸ್, ಸ್ನೋ ಬಿದ್ದಿರೋದಿನ್ನ ಕ್ಲಿಯರ್ ಆಗಿಲ್ಲ. ಇದು ಹಿಂಗೇನೆ ಸೀಸನ್ ಫುಲ್ ಸ್ನೋ ಇದ್ದೇ ಇರುತ್ತೆ. ಆಮೇಲೆ ಇಲ್ಲಿ ಸ್ಕೇಟಿಂಗ್ ರಿಂಕ್ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ನೋಡಿ ಎಷ್ಟು ಚಳಿ ಇದೆ ಅಂದರೆ ಕೈಯೆಲ್ಲ ನೋವು ಬರ್ತಾ ಇದೆ ಚಳಿಗೆ ಗ್ಲೌಸ್ ತೆಗ್ದಿರೋದಕ್ಕೆ. ಅಂಥ ಚಳಿನಲ್ಲಿ ಕೂಡ ಬಂದ್ಬಿಟ್ಟು ಇಲ್ಲಿ ಮಕ್ಕಳು, ದೊಡ್ಡವರು ಎಲ್ಲರೂ ಆಟ ಆಡ್ತಾರೆ, ಮಸ್ತ್ ಎಂಜಾಯ್ ಮಾಡ್ತಾರೆ, ಸ್ಕೇಟಿಂಗ್ ಮಾಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ. ಸ್ಕ್ವಯರ್ ಒನ್ ಮಾಲ್ ಅಂತ ಸಖತ್ ದೊಡ್ಡದಾಗಿದೆ. 650 ಸ್ಟೋರ್ಸ್ ಇದಾವೆ ಒಳಗಡೆ. ನಾನು ಅವಾಗಲೇ ಅಲ್ಲೊಂದು 2 ನಿಮಿಷ ಗ್ಲೌಸ್ ತೊಗೊಂಡು ತೆಗ್ದೆ ವಿಡಿಯೋ ಮಾಡೋಣ ಅಂತ. ಕೈಯೆಲ್ಲ ಫ್ರೀಸ್ ಆಗಿ ನನ್ನ ಕೈ ನೋವೇ ಬಂತು, ಅಷ್ಟು ಚಳಿ ಇತ್ತು ಹೊರಗೆ. ಸೊ ಇದು ಈಗ ಬಂದ್ವಿ. ಎಲ್ಲೇ ಹೋಗು ಏನೇ ಮಾಡು, ಮಸ್ತ್ ಮಸ್ತ್ ಲೈಟ್ಸ್. ಇಲ್ಲಿ ಬಂದ್ರೆ ಅವಳು ಹಿಡಿಯೋದ್ ಕಷ್ಟ. ಓಡಿದ್ದು ಓಡಿದ್ದು ಓಡಿದ್ದು. ಆಪಲ್ ಸ್ಟೋರ್ ನೋಡಿ, ಯಾವಾಗ ಬಂದ್ರು ಇಷ್ಟೇ ರಶ್ ಇರುತ್ತೆ. ಅದೆಷ್ಟು ಜನ ಫೋನ್ ಬೈ ಮಾಡ್ತಾರೋ ಗೊತ್ತಿಲ್ಲ. ಐಫೋನು ಎನಿ ಟೈಮ್ ಇಷ್ಟು ರಶ್ ಇರುತ್ತೆ. ಇದಿನ್ನ ತೆಗ್ದಿಲ್ಲ ಕ್ರಿಸ್ಮಸ್.
Yes.
So ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನನ್ನ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. Till then take care, bye, see you all. Thank you for watching.